Audio Jungle.
Jayaprakash Hegde ಅವರ ವರದಿಯಲ್ಲಿ, ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ವರದಿಯಲ್ಲಿ ವಿಶ್ವಕರ್ಮ ಸಮುದಾಯವು ಹಳೆಯ ಗಣತಿಗೂ ಈಗ ನಡೆಸಿರುವ ಗಣತಿಯ ಅಂಕಿಅಂಶಗಳಿಗೂ ಅಜಗಜಾಂತರ ವ್ಯತ್ಯಾಸವಿದ್ದು, ಸರ್ಕಾರ ಶೀಘ್ರ ಮರು ಪರಿಷ್ಕರಣೆ ಮಾಡಬೇಕೆಂದು ಪತ್ರಿಕಾಗೋಷ್ಠಿಯಲ್ಲಿ ಸಮುದಾಯದ ಸ್ವಾಮೀಜಿಗಳು ಹಾಗೂ ಸಂಘದ ಪದಾಧಿಕಾರಿಗಳು ಇದೇ ವೇಳೆ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಿದರು.
ಸಮುದಾಯದ ಹೋರಾಟದ ಪರಿಗಣನೆ ಬಹಳ ವರ್ಷಗಳಿಂದಲೂ ಸಹ ಕರ್ನಾಟಕ ಸರ್ಕಾರ, ಇವತ್ತೇನು ಕಾಂಗ್ರೆಸ್ ಸರ್ಕಾರ ಇದೆ, ಸಿದ್ದರಾಮಯ್ಯ ಇರ್ಬೋದು, DK Shivakumar ಅವರಿರ್ಬೋದು, ಅಥವಾ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಜಿ ಪರಮೇಶ್ವರ್ ಇರ್ಬೋದು, ಅವರೆಲ್ಲರೂ ಸಹ ಮೊದಲಿಂದಲೂ ಸಹ ವಿಶ್ವಕರ್ಮ ಸಮುದಾಯಕ್ಕೆ ಬೆಂಬಲವಾಗಿ ನಿಂತಂಥ, ಬೆನ್ನೆಲುಬಾಗಿದ್ದಂಥ ಒಂದು ಸರ್ಕಾರದ ನಾಯಕರುಗಳು. ಅವರಲ್ಲಿ ಈ ಜನಗಣತಿಯ ವಿಚಾರವನ್ನ ನಾವು ವಿಮರ್ಶೆ ಮಾಡೋದಾದ್ರೆ, ಆದರೆ ಸರ್ಕಾರದ ತಪ್ಪಲ್ಲ ಅಥವಾ ಜನಗಣತಿಯ ಒಂದು ಇಲಾಖೆಯ ತಪ್ಪು ಅಲ್ಲ. ಅಲ್ಲಿ ಮಧ್ಯದಲ್ಲಿ ಆದಂಥ ಲೋಪ ಏನೆಂಬುದನ್ನ ಸರ್ಕಾರ ಇವತ್ತು ಪರಿಶೀಲನೆ ಮಾಡಿ ಸರಿಯಾದಂಥ ಜನಗಣತಿಯನ್ನು ಕೊಡಬೇಕು ಅಂತಕ್ಕಂಥ ಒಂದು ಹೋರಾಟವೇ ನಮ್ಮದೇ ಹೊರತು ಸರ್ಕಾರದ ವಿರೋಧವಾಗಲಿ ಅಥವಾ ಯಾವುದೇ ಒಂದು ಇಲಾಖೆಗಳ ಹೋರಾಟವಾಗಲಿ ಅಲ್ಲ. ಕಾರಣ ಯಾಕೆಂದ್ರೆ ಯಾವುದೇ ಸರ್ಕಾರಗಳಿರ್ಬೋದು, ಸರ್ಕಾರಗಳು ಎಚ್ಚೆತ್ತು ಗಮನಹರಿಸಿ ಸರ್ಕಾರಗಳು ಪರಿಶೀಲನೆ ಮಾಡಿ ಸರಿಸೂಕ್ತವಾದಂತಹ ಜನಗಣತಿಯನ್ನ ಕೊಡಬೇಕು ಅಂತಕ್ಕಂಥದ್ದೇ ನಮ್ಮ ಹೋರಾಟನೇ ಹೊರತು ಯಾವ ಸರ್ಕಾರದ ವಿರೋಧವಾಗಲಿ ಅಥವಾ ಇಲಾಖೆಯ ವಿರೋಧವಾಗಲಿ ನಮ್ಮ ಹೋರಾಟ ಅಲ್ಲ. 2 ತೋರಿಸಿದ್ದಾರೆ ವಿಶ್ವಕರ್ಮ ಸಮುದಾಯ. ಆದರೆ ಮಿನಿಮಮ್ ನಾವು 15ರಿಂದ 20 ಲಕ್ಷ ಜನವರೆಗೂ ನಾವಿದ್ದೀವಿ ಅಂತಕ್ಕಂಥದ್ದನ್ನ ನಾವು ಮೊದಲಿಂದಲೂ ನಮ್ಮ ಸಮುದಾಯಗಳೆಲ್ಲ ಗಣನೆಯಲ್ಲಿದೆ. ಆದರೆ ಅದರಲ್ಲಿ ಲೆಕ್ಕದಲ್ಲಿ ವ್ಯತ್ಯಾಸ ಆಗಿದೆ, ಅದರಲ್ಲಿ ನಮ್ಗೆ ಅನ್ಯಾಯ ಆಗಿದೆ ಅಂತಕ್ಕಂಥ ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ ಹೊರತು ಬೇರೆ ಯಾವುದೇ ವ್ಯತ್ಯಯಗಳಲ್ಲ. ಆ ಮಾಡ್ತಕ್ಕಂಥ ಪಂಚಗೋತ್ರದವರು ಸೇರಿ 20 ಲಕ್ಷ ಜನ ಮಿನಿಮಮ್ ಇರಬೇಕಿತ್ತು ಅಂತವ್ರು ಈಗ 20 ಲಕ್ಷ ಇದ್ದೇವೆ. ಇಸುವಿಯಲ್ಲಿ 15 ಲಕ್ಷ ಇದ್ದೀರಾ ಅಂತ ಸರ್ಕಾರನೇ ಅನೌನ್ಸ್ ಮಾಡಿತ್ತು. ಅಂದಾಜು ನಿಮ್ಮಲ್ಲಿ 15ರಿಂದ 16 ಲಕ್ಷದವರೆಗೂ ಇದ್ದೀರಾ ಅಂತ.